ಚಿಕ್ಕೋಡಿಯನ್ನು ಜಿಲ್ಲಾ ಕೇಂದ್ರವಾಗಿ ಘೋಷಿಸುವಂತೆ ಒತ್ತಾಯಿಸಿ ಶ್ರೀ ಸಂಪದನ ಚರಮೂರ್ತಿ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಚಿಕ್ಕೋಡಿ ಪ್ರವಾಸ ಮಂದಿರದಲ್ಲಿ ವಿವಿಧ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು.
ಬೇಕೇ ಬೇಕು, ಬೇಕೇ ಬೇಕು, ಆಗಲೇಬೇಕು, ಆಗಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಆಗಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟಗಾರರು ಕಳೆದ ಮೂವತ್ತು ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆಗಾಗಿ ಹೋರಾಟ ಮುಂದುವರೆದರೂ ಯಾವುದೇ ಸರ್ಕಾರ ಜಿಲ್ಲಾ ಘೋಷಣೆಗೆ ಮುಂದೆ ಬರದೆ ಜನರ ಭಾವನೆಗಳಿಗೆ ದ್ರೋಹ ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅಲ್ಲಿ ಸದನದಾಗ ನೀವು ಕೇಳ್ರಿ ಅನ್ನೋದು ಒತ್ತಾಯ ಮಾಡ್ತೀವಿ. ಆದಷ್ಟು ಬೇಗ ಡೆಡ್ಲೈನ್ ಇರ್ಬೋದು, ಈಗ ಜಿಲ್ಲಾ ವಿಭಜನೆ ಅಭಿವೃದ್ಧಿ ದೃಷ್ಟಿಯಿಂದ ಇರ್ಬೋದು, ಮತ್ತೊಂದು ದೃಷ್ಟಿಯಿಂದ ಇರ್ಬೋದು. ನಾವು ಕಳೆದ ಮೂವತ್ತು ವರ್ಷದಿಂದ ಈ ಭಾಗದ ಜನ ನಾವೆಲ್ಲ ಹಿರಿಯರು ಕೂಡಿ ಅಜ್ಜಗಳು ನೇತೃತ್ವದಾಗ ಹೋರಾಟ ಮಾಡ್ಕೊತ ಬಂದೀವಿ. ದಯಮಾಡಿ ತಾವು ಅದನ್ನು ಪರಿಗಣಿಸಿ ಆದಷ್ಟು ಬೇಗ ವಿಭಜನೆ ಮಾಡ್ರಿ, ಚಿಕ್ಕೋಡಿ ಜಿಲ್ಲಾ ಮಾಡ್ರಂತ ಈ ಅಜ್ಜಗಳ ನೇತೃತ್ವದಾಗ ಈ ಸಭೆ ನೇತೃತ್ವ ವಹಿಸಿದ ಅವರು.
ಈಗಾಗಲೇ ಚಿಕ್ಕೋಡಿಯಲ್ಲಿ ಬಹುತೇಕ ಸರ್ಕಾರಿ ಕಚೇರಿಗಳು ಇದ್ದು ಕೇವಲ ಡಿಸಿ ಮತ್ತು ಎಸ್ಪಿ ಕಚೇರಿಗಳ ಅವಶ್ಯಕತೆ ಉಳಿದಿದೆ. ಆದರೆ ಪ್ರತಿ ಚುನಾವಣೆಯಲ್ಲೂ ಶಾಸಕರು, ಸಂಸದರು ಜನತೆಗೆ ಭರವಸೆ ನೀಡುತ್ತಾ ಬಳಿಕ ಮರಳಿ ಹೋಗುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು.
ಮಾನ್ಯ ಶಾಸಕರು ಮತ್ತು ಮಾಜಿ ಎಂ ಪಿ ಸಂಸದರು, ಎಮ್ ಎಲ್ ಸಿ ಅವರು, ನಾವು ಈ ಬಾರಿ ನಮ್ಮ ಚುನಾವಣೆಯಾಗ ಆರಿಸ್ಕೊಡ್ರಿ, ನಾವು ಈ ಬಾರಿ ಜಿಲ್ಲಾ ನಾವು ಮಾಡ್ತೇವೆ ಅಂತ ಹೇಳ್ತಾರೆ ಅವ್ರು. ಬಟ್ ಆದ್ರೂ ಕೂಡ ಇವರಿಗೆ ಒಳಗಡೆ ಯಾವ ರೀತಿ ಕುದಿಯಾದೈತೋ ಅಥವಾ ಏನು ಆ ರೀತಿಯೋ ಗೊತ್ತಿಲ್ಲ. ಅಧಿವೇಶನಗಳು ಬಂದು ಅಂತಂದ್ರೆ ಇವ್ರದ್ದು ಬಾಯೇ ಹೇಳಂಗಿಲ್ಲ.
ಮುಂದಿನ ವಿಧಾನಮಂಡಲ ಅಧಿವೇಶನದಲ್ಲಿ ಚಿಕ್ಕೋಡಿಯನ್ನ ಜಿಲ್ಲಾ ಕೇಂದ್ರವಾಗಿ ಘೋಷಿಸುವಂತೆ ಹಾಗೂ ಶೀಘ್ರದಲ್ಲಿ ಮುಖ್ಯಮಂತ್ರಿ ಅವರಿಗೆ ಮನವಿ ಸಲ್ಲಿಸುವುದಾಗಿ ಹೋರಾಟಗಾರರು ಘೋಷಿಸಿದರು.
ವರ್ಷಗಳಿಂದ ನಮ್ಮ ಭಾಗದ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯವರು, ರೈತ ಮುಖಂಡರು ಎಲ್ಲರೂ ಸೇರಿಕೊಂಡು ಪ್ರತಿಭಟನೆ, ಉಪವಾಸ ಮತ್ತು ಸತ್ಯಾಗ್ರಹ ಮಾಡಿರ್ತಕ್ಕಂಥದ್ದು ಈಗಾಗಲೇ ನಿಮಗೆ ಗೊತ್ತಿದೆ. ಈಗ ಅನೇಕ ನಮ್ಮ ಭಾಗದ ಹಿರಿಯರು ಪ್ರತಿಭಟನೆ ಉಪವಾಸ ಮಾಡಿ ಅವರು ಲಿಂಗೈಕ್ಯರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವರ ಕನಸು ನನಸಾಗಬೇಕಂದ್ರೆ ಬರುವ ಅಕ್ಟೋಬರ್ ಎರಡನೇ ತಾರೀಕು ದಿವಸ ನಮ್ಮ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಆಗಬೇಕು. ಅದರ ಸಲುವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಜಾರಕಿಹೊಳಿ ಅವರು ಮತ್ತು ಮುಖ್ಯಮಂತ್ರಿ ಅವರು ಅದಕ್ಕೆ ಹೆಚ್ಚು ಕಾಳಜಿ ವಹಿಸಿ ಜಿಲ್ಲೆ ಘೋಷಣೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಈ ಮೂಲಕ ನಿಮ್ಮ ಮುಂದೆ ಮಾಡ್ತಾ ಇದ್ದೇವೆ. ಇವತ್ತು ಮುಂದಿನ ಚಳಿಗಾಲ ಅಧಿವೇಶನದಲ್ಲಿ, ಬೆಳಗಾವಿ ನಡೀತಕ್ಕಂಥ ಅಧಿವೇಶನದಲ್ಲಿ ಮತ್ತೆ ನಾವು ನಾವು ಜಿಲ್ಲಾ ಹೋರಾಟ ಸಮಿತಿ ನಿಯೋಗ ತೆಗೆದುಕೊಂಡು ಸಿ ಎಂ ಅವರು ಕೂಡ ಭೇಟಿಯಾಗುವ ಉದ್ದೇಶದಿಂದ ಇದೆ.